ನನ್ನ ಚಾಲೆಂಜ್ ಅದ.
ಏನ್ರಿ ಚಾಲೆಂಜ್?
ಹೌದಲ್ಲ?
ಹೌದು.
ಅಕ್ಕಾಗ ಒಟ್ಟ ಪಟ್ಟೋರಿ ಗ್ರಾಮದಾಗ ನೀ ಯಾವಕ್ಕ ಬರ್ತಿ ಬಾ, ಒಟ್ಟೆ ಹೊರಗೆ ಹೋಗ್ಬಿಡ್ತು.
ಹೌದು ಹೌದು ಹೌದು.
ಹೌದಲ್ಲ? ಯಾಕಂತ ಕೇಳು, ಎಷ್ಟೋ ಯೂಟ್ಯೂಬ್ ಅಕ್ಕನ ಮಾತು ಕೇಳೇನ್ ನಾನು.
ಯಾಕ್ರಿಪ್ಪ? ಹಾ,
ನನಗೊಂದು ಬಹಳ ಆಸೆ ಇತ್ತು, ಏನಂತೇಳಿ, ಹೊಟ್ಟೆ ಬಂದ ಬಳಕ ಸುಮಿತ್ರಕ್ಕನ ಜೋಡಿ ಒಂದು ದಿವಸ ಶಡ್ಡು ಹೊಡೆದು ಹಾಡಿಕೆ ಮಾಡ್ಬೇಕಂತ ಆಸೆ.
ಏನ್ರಿಪ್ಪ? ಹೌದು ಹೌದು ಹೌದು.
ಅಕ್ಕನ ಜೊತೆ ಒಟ್ಟ ಎಂತ ಶಡ್ಡು ಹೊಡಬೇಕು?
ಎಂತ ಶೆಟ್ರಿಪ್ಪ?
ಜ್ಞಾನದ ಕುಸ್ತಾಗಿರ್ಬೇಕು ಮತ್ತ
ಓ, ನಾ ಆ ಶೆಟ್ ತಿಳಿದ್ರಿಕಿಲ್ಲ, ನಾ ಬೇರೆ ತಿಳಿದೀನಿ.
ಅಂತದಲ್ಲ.
ಹಾ, ನೀವು ಜಗಳ ಹತ್ತಿರ ನೀವು ಆ ಕಡೆ, ನಾವು ಈ ಕಡೆ.
ಹೌದಲ್ಲ?
ಹೌದು
ಯಾಕಂತ ಕೇಳಿದ್ರೆ ಒಂದು ಆಸೆ ಇತ್ತು.
ಹೌದು.
ಅಕ್ಕವರು ಬಹಳ ಸಾರಿ ಹೇಳ್ತಿದ್ರು, ಏನಪ್ಪಾ ಅಂತಂದ್ರ ನಾ ಹಾಲ ಮತದೊಳಗ ಹುಟ್ಟಿದ ಮರ್ಯಾದೀನಿ.
ಆಹಾ, ಹೌದು ಹೌದು
ಹೌದಲ್ಲ? ಇವತ್ತು ನಾನೇ ಹಾಡ್ತಾನ, ನಾನೇ ಮಾತಾಡ್ತಾನ ಅಂತಕ್ಕಂಥ ಎಷ್ಟೋ ಸಾರಿ ಹೇಳ್ಯಾರ ಅಕ್ಕರು.
ಹೌದು ಹೌದು ಹೌದು.
ಹೌದಲ್ಲ? ಮುತ್ಯ ಮಾಳಿಂಗರಾಯನ ಆಶೀರ್ವಾದ, ಬೀರದೇವರ ಆಶೀರ್ವಾದ, ಇವತ್ತು ಅಮೋಘ ಸಿದ್ಧನ ಆಶೀರ್ವಾದ, ಹಾಲ ಸಿದ್ಧನ ಆಶೀರ್ವಾದ ನಿನ್ನ ಹಂಗ ನನಗೂ ಇತ್ತಂದ್ರ ಅಕ್ಕ ಇಂಡಿ ತಾಲೂಕದಾಗ ಲೇಟ್ ಆಗಿ ಬಂದ್ರು ಲೇಟೆಸ್ಟ್ ಆಗಿ ಯಾಕೆ ಯಾಕೆ ಬೀಳ್ಬಾರ್ದು?
ಆಹಾ, ಹೌದು ಹೌದು.
ಹೌದಲ್ಲ?
ಲೇಟ್ ಆಗಿ ಬಂದ್ರು ಲಿಸ್ಟಕ್ಕೆ ಲಿಸ್ಟ್ ಅಂತ.
ಓ ಹೌದಲ್ಲ?
ಹೌದು.
ಅದಕ್ಕೆ ಯಾಕಂತ ಕೇಳು, ಇವತ್ತಿನ ದಿವಸ ಇಬ್ಬರು ಅಕ್ಕ ತಂಗಿಯರನ್ನ ಕೊಡ್ಸೇರಿ.
ಯಾಕ್ರಿಪ್ಪ? ಹೌದು.
ಅಕ್ಕನ ಬೆನ್ನ ಹಿಂದ ನಾ ಬಿದ್ದೇನಿ, ಅಕ್ಕನೇ ಮೊದಲು ಹುಟ್ಟ್ಯಾಳ.
ಅಕ್ಕ ಮೊದಲು ಹುಟ್ಟಾರು.
ಹೌದಲ್ಲ?
ಹೌದು
ಆದ್ರೂ ಅಕ್ಕಾಗೆ ಎದಕ್ಕೂ ಒಳಗಾಗುದಿಲ್ಲ ಇವತ್ತ.
ಹೌದು.
ಯಾಕಂತ ಕೇಳು, ಅಕ್ಕ ಬೋರ್ಡ್ ಮೇಲೆ ಬರ್ಸ್ಯಾರ ಬಿ ಎ ಬಿ ಅಂತ ಹೇಳಿ.
ಯಾಕ್ರಿಪ್ಪ? ಹಾ, ಬೋರ್ಡ್ ಮ್ಯಾಗ ಬರ್ಸಾರ್ರಿ.
ಏನ್ ಬರ್ಸ್ಯಾರು? ಬಿ ಎ ಬಿ ಅಂತ ಬರ್ಸ್ಯಾರ.
ಹೌದು
ಅಕ್ಕನೇ ಸಾಲೆ ಕಲಿಯಾಕ ಬರ್ತಾನಂದ್ರ ಒಟ್ಟ ನಿನಕಿಂತ ಒಂದು ಹೆಜ್ಜೆ ಮುಂದ. ವಿಷಯ ಮಾತಾಡಕ್ ಬರ್ತಾನಂದ್ರು ನಿನಕಿಂತ ಒಂದು ಹೆಜ್ಜೆ ಮುಂದ.
ಹೌದು ಹೌದು.
ಹೌದಿಲ್ಲ? ಇವತ್ತು ನೀ ಏನ್ ಹಾಡ್ತಿ ಹಾಡು, ಏನ್ ಮಾತಾಡ್ತಿ ಮಾತಾಡು.
ಯಾಕ್ರಿಪ್ಪ?
ಇವತ್ತ ಸಭಾ ಬಹಳ ಚಂದ ಕೂಡಿದ.
ಹಾ,
ಏನೋ ಒಂದು ಸ್ವಲ್ಪ ಯಾಕಪ್ಪ ಅಂತ ಈ ಊರಿನ ಮೇಲೆ ಇಂಡಿ ತಾಲೂಕಿನ ನಮ್ದು ಬಹಳ ಅಭಿಮಾನ ಐತಿ.
ಆಯ್ತ್ರಲ್ಲ, ನಾ ಅಣ್ಣನ ಮ್ಯಾಗ ಬಾಳ ಅಭಿಮಾನಿನ.
ಹೌದಿಲ್ಲ? ಹಾ, ಹೌದಿಲ್ಲ?
ಹೌದು ಹೌದು.
ಹಾ, ಏ ಮಾತಾಡಕ್ ನಮಗೆ ಹಿರಿಯರ್ ಪರ್ಮಿಷನ್ ಕೊಟ್ಟಾರ.
ನೀವು ಮಾತಾಡ್ರಿ ನೀವು. ಹೌದು ಹೌದು ಹೌದು.
ಹೌದಿಲ್ಲ?
ಅವ್ರು ತಿಳಿದವ್ರು.
ಅದಕ್ಕ ಆಕಾಶ ಇಟ್ಟು ತಿಳ್ಕೊಳ್ಳುವಂತ ಮಾತಿಲ್ಲ.
ಹೌದು. ಇಲ್ಲ.
ಯಾಕಂದ್ರ ಇಲ್ಲಿ ಏನಪ್ಪಾ ಅಂತ ಕೇಳಿದ್ರೆ ಬೆಂಕಿ ಹತ್ತಲಾಕ ಇಲ್ಲಿ ಎಲ್ಲಾ ದೈದವ್ರು ಕುಡ್ಯಾರ ಅಂದ್ರ ಆ ಬೆಂಕಿ ಹತ್ತಬೇಕಾಗ್ಯದ ಈಗ.
ಹಾ ಹಾ. ಏ ಹತ್ತಬೇಕಲ್ರಿಪ್ಪ.
ಹೌದಿಲ್ಲ?
ಹೌದು.
ಅಕ್ಕ ಹನ್ನೊಂದುವರೆ ತಂಗಿ ಬಂದವನ್ನ ಹತ್ತೂರಿಗೆ ದಿಮ್ಮಿಟ್ಟ ಮಂದಿ.
ಅದು
ಅಕ್ಕ ಎರಡು ವಿಷಯವನ್ನಿಟ್ಟ, ನೀವೆಲ್ಲರೂ ಕೇಳ್ರಿ ಪುಣ್ಯಾತ್ಮರಿ.
ಆ ಇಟ್ಟಾರಿಪ್ಪ.
ಒಂದು ಸತ್ಯ,
ಒಂದು ಸುಳ್ಳು.
ಒಂದು ಸುಳ್ಳು.
ಹೌದು.
ಒಂದು ಸತ್ಯ, ಇನ್ನೊಂದು ಸುಳ್ಳು.
ಒಂದ ಸುಳ್ಳು. ಹೌದು.
ಯಾವ್ದು ಹಿಡ್ಕೋತೀರಿ ಹಿಡ್ಕೊರಿ ಅಂತಕ್ಕಂಥ ಮಾತು ಅಕ್ಕ ಅವ್ರು ಹೇಳ್ಯಾರ.
ಹೇಳ್ಯಾರ.
ಇವತ್ತಿನ ದಿವಸ ಈ ನಮ್ಮ ಮ್ಯಾಲಿಗೆ ಯಾವ್ದ ಇರ್ಲಪ್ಪ ಅಂತಂದ್ರ ಪಾಲ ಸತ್ಯ ಅಂತಕ್ಕಂಥದ್ದೇ ನನ್ನ ಪಾಲಿಗಿರ್ಲಿ, ಅಕ್ಕಗ ಸುಳ್ಳು ಅಂತಕ್ಕಂಥದ್ದು ಇರ್ಲಿ.
ಹಾ, ಯಾವ್ದ್ರಿಪ್ಪ ಪಾಲ? ಹೌದು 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 ಹೌದು.
ಹೌದಿಲ್ಲ? ಯಾಕಪ್ಪ ಅಂತ ಕೇಳಿದ್ರ ಮಾತ ಹೇಳ್ಯಾರ ಶಿವಪ್ಪನ, ಸತ್ಯಕ್ಕೆ ಎಂದು ಸಾವಿಲ್ಲತ್ತ, ಸುಳ್ಳಿಗೆ ಎಂದು ಸುಖ ಇಲ್ಲತ್ತ.
ಏನತ್ರಿಪ್ಪ? ಏನತ್ರಿಪ್ಪ? ಹೌದು.
ಸತ್ಯಕ್ಕೆ ಒಟ್ಟೆ ಸಾವಿಲ್ಲ.
ಹಾ,
ಎಲ್ಲಿ ಹೋದ್ರು ಸತ್ಯ ನುಡಿದ್ರ.
ಆಹಾ.
ಸತ್ಯ ಅಂತಕ್ಕಂಥದ್ದು ಕಲ್ಲಿನೊಳಗೆ ನಿಲ್ಲ, ಮುಳ್ಳಿನೊಳಗೆ ನಿಲ್ಲ, ಬೆಂಕಿ ಒಳಗೆ ನಿಂತರು ಪಾರು ಮಾಡುವಂತದ್ದು ಯಾವ ಪಾತಕ್ಕದ ಸತ್ಯ ಮುಗುದ.
ಹೌದು. ಆಯ್ತಾಯ್ತ್ರಿಪ್ಪ, ಆಯ್ತು.
ಹೌದಿಲ್ಲ?
ಹೌದು.
ಆದ್ರೆ ಸುಳ್ಳು ಅಂತಕ್ಕಂಥದ್ದು ಸುಖ ಅಲ್ಲ.
ಆಹಾ.
ಇವತ್ತು ಹೆಂಗ ಕೇಳು, ಒಬ್ಬ ಹುಡುಗ ಏನೋ ಒಂದು ತುಡುಗು ಮಾಡಿರ್ತಾನು,
ಹೆಂಗ್ರಿಪ್ಪ? ಒಂದ್ ಹುಡುಗ.
ನೀನಂತ ತಿಳ್ಕೊ, ಒಂದ್ ಏನೋ ತುಡುಗು ಮಾಡಿ ಶಿವಪ್ಪನ ಇದನ್ನ ತುಡುಗು ಮಾಡಿ ಏನಂತ ಕೇಳಿನಂದ್ರ, ನೀ ಅದನ್ನ ಮುಚ್ಚಿಡ್ಲಾಕ ಒಂದು ಸುಳ್ಳು ಹೇಳಿದಂದ್ರ ಅದನ್ನ ಮುಚ್ಚಿಡ್ಬೇಕ ಒಂದು ಸುಳ್ಳಿಗೆ ಸಾವಿರ ಸುಳ್ಳು ಹೇಳ್ಬೇಕು ನೀ.
ಹೌದು. ಹೌದು. ಆಹಾ. ಹೌದು. ಹೌದು ಹೌದ್ರಿಪ್ಪ.
ಮಗನ ತುಡುಗು ಮಾಡಿನಂತ ಒಂದ ಮಾತಿನ ಒಪ್ಕೊಂಡಂದ್ರ ಅಲ್ಲಿ ಸುಳ್ಳು ಅಂತಕ್ಕಂಥ ಏನಪ್ಪಾ ಆಗ್ತದ?
ಆಹಾ. ಮುಚ್ಚ ಹೊಕ್ಕದ.
ಆ ಸುಳ್ಳು ಅಂತಕ್ಕಂಥ ಮುಚ್ಚ ಹೋಗಿ ಸತ್ಯ ಅಂತಕ್ಕಂಥ ಏನಪ್ಪ ಅಂತ ಹೊರಗೆ ಬರ್ತದ.
ಹೌದು. ಹೌದು ಹೌದು.
ಜರ ಕರ್ತು ತುಡುಗು ಮಾಡ್ಕೊಂಡು ತುಡುಗು ಮಾಡಿಲ್ಲ ತಂದೆ ಒಂದು ಸುಳ್ಳಿಗೆ ಸಾವಿರ ಸುಳ್ಳು ಹೇಳ್ಬೇಕಾಗ್ತದ.
ಆಹಾ. ಹೌದು.
ಹೌದಿಲ್ಲ?
ಹೌದು ಹೌದು.
ಯಾಕಂದ್ರ ಇವತ್ತ ಪಡ್ನೂರ್ ಊರಿಗೆ ಬಂದೇವು ಅಂದ್ರ ಸುಳ್ಳು ಹೇಳಿ ಹೋಗುವಂತ ವ್ಯವಹಾರ ಆಗಬಾರ್ದು.
ಹಾ. ಹೌದು ಹೌದಪ್ಪ.
ಹೊಟ್ಟೆ ಸತ್ಯಕ್ಕನೇ ಸಾಯುವುದದ.
ಹೌದು.
ಹೌದಲ್ಲ?
ಹೌದು.
ಸತ್ಯಕ್ಕನೇ ಸಾಯುವುದದ. ಸತ್ಯ ಅಂತಕ್ಕಂಥದ್ದು ನನ್ನ ಪಾಲಿಗಿರ್ಲಿ, ಸುಳ್ಳು ಅಂತಕ್ಕಂಥದ್ದು ನಮ್ಮ ಅಕ್ಕವ್ರ ಪಾಲಿಗಿರ್ಲಿ.
ಇರ್ಲಿ. ಇರ್ಲಿ.
ಅವನ್ನ ಮಾತು ಹೇಳೋದ ಇಲ್ಲೇ ಸುಳ್ಳ ಸತ್ಯ.
ಹೌದು.
ಇಲ್ಲೇ ಇಂಡಿ ತಾಲೂಕ ಶಿರಗೂರು ಗ್ರಾಮಕ್ಕ ಒಂದ ಆ ಕೆಲವೊಂದು ದಿವಸಗಳ ಕಿಂದ ಇದೇ ಸುಮಿತ್ರ ಅಕ್ಕಾಗ ನನಗ ಕಾರ್ಯಕ್ರಮ ನಡೆದಿದ್ದು.
ಹಾ. ಹೌದು. ಹೌದು.
ಹೌದಿಲ್ಲ ಅಕ್ಕ?
ಹೌದು. ಹಾ.
ನಾವ್ ಯಾಕಂತ ಕೇಳಿದ್ರ ರಾತ್ರಿ ಎಲ್ಲ ಕಾರ್ಯಕ್ರಮ ಮುಗಿಸ್ಕೊಂಡು ಬೆಳಗಾವಿ ಜಿಲ್ಲಾದಿಂದ ನಾವು ಬರ್ಬೇಕಾದ್ರೆ ಇಲ್ಲೂ ಹನ್ನೊಂದುವರೆನೇ ಆಗಿತ್ತ.
ಹೌದು. ಹೌದು.
ನಮ್ಮ ಅಕ್ಕ ಅವ್ರು ಇಲ್ಲೇ ಇಂಡಿ ತಾಲೂಕದಾಗ ಇದ್ರು. ಅವರು ಇಲ್ಲೇ ಇದ್ರ ಕರೆ ತಂಗಿ ಹೋಗಿ ಮೊದಲು ತಿಮ್ಮ ಹೊಡಿಲತ್ತೇಳಿ ಅಕ್ಕ ಗಾಡಿಗೆ ಹೊಲದಾಗ ಬಿಟ್ಟಾಳ.
ಅವ್ರಿಲ್ಲ ಇದ್ರು. ಹಾ. ಏನ್ ಮಾಡ್ಯಾರು? ಹ್ಞೂ.
ಹೌದಿಲ್ಲ? ನನ್ನ ಜೋಡಿ ಇದು ಒಂದೇ ಅಲ್ಲ, ಇದಕ್ಕಿಂತ ಪೂರ್ವದಾಗ ಇಲ್ಲ ಅಂದ್ರೆ ಒಂದು ಐದಾರು ಸ್ಟೇಜ್ ಅಕ್ಕ ಹಾಡ್ಯಾಳ.
ನೋಡಪ್ಪ. ಹಾ. ಹೌದು.
ಅಕ್ಕ ನನಕ್ಕಿಂತ ಮೊದಲು ಯಾವ ಊರ ಫಸ್ಟ್ ಹೋಗಿ ದಿಮ್ ಹೊಡ್ದಿ ನೀನು?
ಹಾ.
ಇಲ್ಲೇ ಗೊತ್ತಾಕತ್ತೆ ಕೈ ಸತ್ಯ ಸುಳ್ಳು.
ಯಾವ ಊರಾಗ ಹೊಡೆದಿ ದಿಮ್ಮ?
ಹಾ. ಬೇಕಿರ್ಲ.
ಈ ಊರಾಗ ಒಂದೇ ಹೊಡೆದಿ. ಸ್ವಲ್ಪ ಕಾರ್ಯಕ್ರಮ ಇತ್ತು, ಬರ್ಲಾಕ ಸ್ವಲ್ಪ ಲೇಟ್ ಆದದಕ್ಕಾಗಿ ನಮಗ ನಮಗ ಲೇಟ್ ಆಗ್ಯದ.
ಆಹಾ. ಆಹಾ. ತಡ ಆಗ್ಯದ.
ಹೌದಿಲ್ಲ?
ಹೌದು.
ಸುಳ್ಳು ಹೇಳಕ್ ಹೋಗ್ಬೇಡ ಅಕ್ಕ, ಸತ್ಯನೇ ಮಾತಾಡ.
ಹೌದು.
ಹೌದಿಲ್ಲ?
ಹೌದು.
ಸತ್ಯದಿಂದ ಏನಾಗೈತೆ ಅನ್ನತಕ್ಕಂಥದ್ದು ಹೇಳುವುದದ.
ಹೌದು.
ಯಾಕಪ್ಪ ಅಂತ ಕೇಳು.
ಯಾಕ್ರಿಪ್ಪ?
ಸತ್ಯಮ್ಮ ಶಿವಮ್ಮ ಸುಂದರಮ್ಮ ಅಂತ ಹೇಳಿ ಕರೆದವ್ರು ಎಲ್ಲಾರು.
ಹಾ.
ಏನಪ್ಪಾ ಅಂತ ಕೇಳಿದ್ರ, ಏನೋ ಒಂದು ಕಾರ್ಯ ನಡಿಬೇಕಾದ್ರ ಸತ್ಯ ಇದ್ದಲ್ಲಿ ಸುಳ್ಳು ಐತಿ, ಧರ್ಮ ಇದ್ದಲ್ಲಿ ಕರ್ಮ ಐತಿ.
ಆಹಾ. ಆಹಾ. ಆಯ್ತು.
ಯಾಕಪ್ಪ ಅಂತ ಕೇಳಿದ್ರ ಸುಳ್ಳಿಗೆ ಜಯವಾಗಲಿ ಅಂತ ಯಾರು ಅಂದಿಲ್ಲ,
ಆಹಾ. ಅಂದ್ರೆ ಸತ್ಯಕ್ಕೆ ಜಯವಾಗಲಿ ಅಂತ ಹೇಳ್ಯಾರ.
ಸತ್ಯಕ್ಕನೇ ಜಯವಾಗಲಿ ಅಂತ ಇಡೀ ಎಲ್ಲಾ ಮಾನವ ಕುಲ ಎಲ್ಲ ಜೈಕಾರ ಹಾಕ್ತದ.
ಆಹಾ. ಹೌದು. ಹೌದು ಹೌದಪ್ಪ.
ಹೌದಲ್ಲ? ಆದ್ರೆ ಸುಳ್ಳಿಗೆ ಜೈಕಾರ ಹಾಕುವುದಿಲ್ಲ.
ಎಂದೂ ಜೈಕಾರ ಹಾಕಂಗಿಲ್ಲ. ಹೌದು ಹೌದು.
ಒಂದು ಮಾತು ಕೇಳು, ಸತ್ಯ ಹರಿಶ್ಚಂದ್ರ ಅಂತಕ್ಕಂಥವು ನಿಮಗೆಲ್ಲರಿಗೂ ಕೂನದ.
ಏನ್ರಿಪ್ಪ? ಹೌದು.
ಹೌದಿಲ್ಲ?
ಹೌದು.
ಯಾರಪ್ಪ ಅಂತ ಕೇಳಿದ್ರ ತಾಯಿ ಸತ್ಯ ವೃತ, ತಂದೆ ಯಾರಪ್ಪ ಅಂತ ತ್ರಿಶಂಕುನಿಂದ ಹುಟ್ಟಿ ಬಂದಿರತಕ್ಕಂತ ಮಗನೇ ಯಾರಪ್ಪ ಅಂತ ಕೇಳಿದ್ರ ರಾಜ ಹತ್ಯ ಸತ್ಯ ಹರಿಶ್ಚಂದ್ರ.
ಆಹಾ. ಹೌದು. ಹೌದು.
ಅವನ ಹೆಸರೇ ರಾಜ ಸತ್ಯ ಹರಿಶ್ಚಂದ್ರ.
ಆಹಾ. ಹೌದು, ಅವ ಸತ್ಯ ಮಾತಾಡ್ತಿದ್ದ.
ಹೌದಲ್ಲ?
ಹೌದು.
ಅವನಿಗೆ ರಾಜ ಅಂತ ಯಾಕಿತ್ತು ಅಂದ್ರೆ ಅವನ ಮನೆ ಒಳಗ ಸಾಕಷ್ಟು ಶ್ರೀಮಂತಿಕೆ ತುಂಬ ತುಳುಕಾಡ್ತಿತ್ತು.
ಆಹಾ. ಹೌದು. ಹೌದು.
ಸಾಕಷ್ಟು ಮನೆ ಒಳಗ ಆಳು ಕಾಳುಗಳಿಗಿತ್ತು.
ಹೌದು.
ಸಾಕಷ್ಟು ಮನೆ ಒಳಗ ಏನಪ್ಪ ಅಂತ ಸಿರಿ ಸಂಪತ್ತು ತುಂಬಿ ತುಳುಕಾಡ್ತಿತ್ತು.
ಹೌದು ಹೌದ್ರಿಪ್ಪ.
ಯಾರ ಮನೆಯೊಳಗ?
ಸತ್ಯ ಹರಿಶ್ಚಂದ್ರ ಮನಿ ಒಳಗ.
ಸತ್ಯ ಹರಿಶ್ಚಂದ್ರ ಮನೆಯೊಳಗ ಎಲ್ಲ ಐಶ್ವರ್ಯ ತುಂಬಿ ತುಳುಕುತ್ತಿತ್ತು.
ಹೌದು.
ಅವಾಗ ಒಂದು ರಾತ್ರಿ ಮಲ್ಕೊಂಡ ಟೈಮ್ದಾಗ ಹರಿಶ್ಚಂದ್ರನ ರಾಜ ಹರಿಶ್ಚಂದ್ರಗ ಒಂದು ಸ್ವಪ್ನ ಬಿತ್ತು.
ಏನಾದ್ರಿಪ್ಪ? ಹಾ. ಏನ್ ಬಿತ್ರಿಪ್ಪ ಸಪ್ನ?
ಒಬ್ಬ ಸಾಧು ವೇಷ ಧರಿಸಿ ಬಂದು ಏನ್ ಕೇಳ್ತಾನಪ್ಪ ಅಂತಂದ್ರ ಭಿಕ್ಷೆ ಬೇಡ್ದ.
ಹೌದು. ಹೌದು.
ಏನ್ ಕೇಳ್ತಾನ?
ಏನ್ ಕೇಳನ್ರಿಪ್ಪ?
ಏನ್ ಕೇಳ್ತಾನಪ್ಪ ಅಂತಂದ್ರ ನಿನ್ನ ಮನೆಯೊಳಗಿರ್ತಕ್ಕಂತ ಇಡೀ ಸಿರಿ ಸಂಪತ್ತಿ ಎಲ್ಲ ನನಗೆ ಕೊಡಬೇಕು ಅಂತ ಹೇಳಿ ಒಬ್ಬ ಸಾಧು ಒಬ್ಬ ಪುರುಷ ಆಗಿರ್ತಕ್ಕಂಥ ಕನಸಿನ್ಯಾಗ ಬಂದ ಮಾತು ಹೇಳಿದ.
ಆಹಾ. ಹೇಳಿ. ಹೌದು ಹೌದು.
ಅವಾಗ ಏನಪ್ಪಾ ಅಂದ್ರೆ ಸ್ವಪ್ನದಿಂದ ಸೂರ್ಯ ಉದಯ ಆಗುತ್ತಕ್ಕ ಎದ್ದು ಬಿಟ್ಟ ಹರಿಶ್ಚಂದ್ರ.
ಹೌದು. ಹೌದು.
ಸೂರ್ಯ ಉದಯ ಆಗಿ ಬಾಗಲ ತೆಗೆದ್ರೊಳಗ ಸ್ವಪ್ನದೊಳಗ ಬಂದಿರತಕ್ಕಂತ ಸಾಧು ಮನಿ ಬಾಗಿಲು ಮುಂದೆ ಬಂದು ನಿಂತಿದ್ದ.
ಆಹಾ. ಏನ್ ಮಾಡಿದ್ದ? ಬಾಗ್ಲ ತೆಗಿ ಒಳಗ ಅವ್ರ ಬಾಗ್ಲಿಗೆ ಬಂದಿದ್ದ.
ಬಾಗಿಲು ಮುಂದೆ ಬಂದು ನಿಂತಿದ್ದ.
ಹೌದು ಹೌದು.
ಅವಾಗ ರಾಜ ಹರಿ ಸತ್ಯ ಹರಿ ಹರಿಶ್ಚಂದ್ರ ಏನ್ ಮಾಡ್ತಾನ?
ಹಾ. ಏನ್ ಮಾಡ್ತಾನ್ರಿಪ್ಪ?
ಸ್ವಪ್ನ ಬಿದ್ದಿದ್ದ ನೆನಪಾಯ್ತು.
ಹೌದು.
ಕನಸಿನೊಳಗ ಏನಪ್ಪಾ ಅಂತಂದ್ರ ನನಗ ಭಿಕ್ಷೆ ಬೇಡ ಅನ್ನೋ ಸಾಧು.
ಹೌದು.
ಹೌದಲ್ಲ?
ಹೌದು.
ಅವ ಇವತ್ತು ಏನಪ್ಪಾ ಅಂತಂದ್ರ ಮುಂದೆ ಕಣ್ಣು ಮುಂದೆ ಬಂದ ನಿಂತಾನ.
ನಿಂತಾನ.
ಅವನಿಗೆ ಏನು ಬೇಡ ಅನ್ನೋರು ಸತ್ಯಕ್ಕ ಸತ್ಯ ಸತ್ಯವನ್ನೇ ಕೊಡ್ಬೇಕಾಗ್ತದ.
ಹೌದು ಹೌದ್ರಿಪ್ಪ.
ಹೌದಲ್ಲ?
ಹೌದು.
ಇವತ್ತ ಕನಸಿನಾಗ ಕೊಡ್ತಾನಂತ ಸಾಧುಗ ಮಾತು ಕೊಟ್ಟೇನಿ.
ಹೌದು.
ಮುಂದ ಮನಿ ಮುಂದೆ ಬಾಗಿಲು ಮುಂದೆ ಬಂದು ನಿಂತಾನಪ್ಪ ಅಂತಂದ್ರ ಇವನು ಹಂಗೆ ಕಳಿಸಬಾರದು ತಿಳ್ಕೊಂಡು ಮನೆಯೊಳಗಿರ್ತಕ್ಕಂತ ಸಿರಿ ಸಂಪತ್ತು ಐಶ್ವರ್ಯ ಬೆಳ್ಳಿ ಬಂಗಾರ ರೊಕ್ಕ ರೂಪಾಯಿ ಎಲ್ಲ ಯಾರಿಗೆ ಕೊಟ್ಟು ಬಿಟ್ಟಪ್ಪ ಅಂತಂದ್ರ ಸಾಧು ವೇಷ ಬಂದಿರತಕ್ಕಂತ ಸಾಧು ಸಂತರಿಗೆ ಕೊಟ್ಟ.
ಹಾ. ಹೌದು. ಆಹಾ. ಹೌದು ಹೌದ್ರಿಪ್ಪ.
ಸಾಧು ಸಂತರಿಗೆ ಕೊಟ್ಟ.
ಹೌದು.
ಹೌದಲ್ಲ?
ಹೌದು.
ಎಲ್ಲವನ್ನ ಕೊಟ್ಟ.
ಹೌದು.
ಅವಾಗ ಹೇಳ್ತಾನ ಒಂದು ಮಾತ ಸಾಧು.
ಏನಂತ ಹೇಳನ್ರಿಪ್ಪ?
ಮನೆಗೆ ಬಂದಿರತಕ್ಕಂತ ಭಿಕ್ಷುಕ ಹೇಳ್ತಾನ ಮಾತ.
ಏನ್ರಿಪ್ಪ?
ಏನಪ್ಪಾ ಅಂತ ನಿನ್ನ ಮನೆಯೊಳಗಿರ್ತಕ್ಕಂಥ ಮೃಷ್ಟಾನ್ನ ಭೋಜನ ನನಗೆ ಬಡಿಸ್ಬೇಕಂದಾಗ ಅವನ ಮನೆಯೊಳಗಿರ್ತಕ್ಕಂಥ ಮೃಷ್ಟಾನ್ನ ಭೋಜನವನ್ನು ಬಡಿಸಿ ಅವನಿಗೆ ಬೇಕಾಗಿರ್ತಕ್ಕಂಥ ಎಲ್ಲಾ ಏನು ಸ್ವಪ್ನದಲ್ಲಿ ಕೊಡ್ತಾನಂದಿದ ಅದನ್ನೆಲ್ಲ ಕೊಟ್ಟು ಬಿಟ್ಟ.
ಹೌದು. ಬಡಿಸಿ. ಹೌದು ಹೌದು.
ಅವಾಗ ಮನೆಗೆ ಬಂದಿರತಕ್ಕಂಥ ಸಾಧು ಪುರುಷ ಹೇಳ್ತಾನ, ಯಪ್ಪ ಇಟ್ಟೆಲ್ಲ ನನಗೆ ಕೊಟ್ಟಿ, ಇನ್ನು ನಾ ಮನೆಗೆ ಬಂದದಕ್ಕೆ ನನಗೆ ದಕ್ಷಿಣೆ ಕೊಡ್ಬೇಕಂದ.
ಏನಂತ ಹೇಳನ್ರಿಪ್ಪ? ಹೌದು. ಹೌದು.
ದಕ್ಷಿಣೆ ಕೊಡ್ಬೇಕಂದ.
ಆಹಾ.
ಎಲ್ಲಾರೇ ಕೊಟ್ಟು ಬಿಟ್ಟಾನ.
ಹಾ.
ಮನೆಯಾಗ ನೋಡಿದ್ರೆ ದಕ್ಷಿಣೆ ಕೊಡಾಕ ಒಂದು ರೂಪಾಯಿಯೂ ಇಲ್ಲ.
ಹೌದು ಹೌದು.
ಏನು ಕೊಡ್ಬೇಕ ಸಾಧು ಪುರುಷನಿಗೆ?
ಏನ್ ಕೊಟ್ಟಾನ್ರಿಪ್ಪ?
ಅವಾಗ ಎಲ್ಲವನ್ನ ತೊರೆದು ಆ ಸಾಧುವಿಗೆ ಏನಪ್ಪಾ ಅಂತ ದಕ್ಷಿಣೆ ಕೊಡೋ ಸಂಬಂಧ ಹರಿಶ್ಚಂದ್ರ ಏನು ಮಾಡ್ಯಾನಪ್ಪ ಅಂತ ಕೇಳಿದ್ರ ಸುಡಗಾಡವನ್ನು ಕಾಯ್ಲಕ್ ಹೋದ.
ಹೌದು. ಹೌದು.
ಸತ್ಯ ಹರಿಶ್ಚಂದ್ರ ಸುಡಗಾಡ ಕಾಯ್ಲಕ್ ಹೋದ.
ಹೋಗಿ.
ಹೆಂಡತಿ ಆಗಿರ್ತಕ್ಕಂಥ ತಾರಾಮತಿ, ಮಗ ಆಗಿರ್ತಕ್ಕಂಥ ರೋಹಿತ ಇಬ್ಬರು ಒಬ್ಬನ ಮನೆ ಒಳಗೆ ಏನಪ್ಪಾ ಅಂತ ಕೇಳಿದ್ರ ಜೀತ ಇಟ್ಟ.
ಹೌದು. ಹೌದು.
ಜೀತ ಅಂದ್ರೆ ಏನು?
ಏನ್ರಿಪ್ಪ?
ಜೀತ ಅಂದ್ರೆ ಅವ್ರ ಮನೆಯಾಗ ಆಳಾಗಿ ದುಡಿಲಾಕಿಟ್ಟ.
ಹೌದು ಹೌದು.
ಹೌದಲ್ಲ?
ಹೌದು ಹೌದು.
ಅವಾಗ ಸುಡಗಾಡ ಕಾಯ್ಕೊಂಡ ಸತ್ಯ ಹರಿಶ್ಚಂದ್ರ ಎಲ್ಲಿ ಹೋದಪ್ಪ ಅಂತಂದ್ರೆ ಕಾಶಿಗೆ ಹೋದ.
ಆಹಾ. ಹೌದು ಹೌದ್ರಿಪ್ಪ.
ಕಾಶಿಗೆ ಹೋಗಿ ಸುಡಗಾಡ ಕಾಯ್ಲಾಕತ್ತ.
ಹಾ.
ಅವಾಗ ಏನಪ್ಪಾ ಅಂತ ಕೇಳಿದ್ರ ಮನೆಯಾಗ ಆಳಾಗಿ ದುಡಿತಿದ್ರು ಹೆಂಡತಿ ಮಗ.
ಹೌದು ಹೌದ್ರಿಪ್ಪ.
ಎಷ್ಟೋ ದಿವಸದಿಂದ ಹೆಂಡತಿ ಕೂನ ಗಂಡಗಾಗಿರ್ಕಿಲ್ಲ, ಗಂಡನ ಕೂನ ಹೆಂಡತಿಗಾಗಿರ್ಕಿಲ್ಲ.
ಆಗಿರ್ಕಿಲ್ಲ.
ಅವಾಗ ಏನಾಯ್ತಪ್ಪ ಅಂತಂದ್ರ ಮಗ ಆಗಿರ್ತಕ್ಕಂಥ ರೋಹಿತನ ಯಾರ ಮನೆಯೊಳಗೆ ಆಳ ಆಳಾಗಿದ್ದು ನೋಡ, ಮಾಲಕ ಮಾತು ಹೇಳ್ತಾನ, ನೀನು ಕಾಡಿಗೆ ಹೋಗಿ ಮನೆಯಾಗಿರ್ತಕ್ಕಂಥ ದನ ಕರಿಗೆಲ್ಲ ಹುಲ್ಲ ಮೇವ ತರಬೇಕಂತ ಹೇಳ್ದ.
ಏನಾದ್ರಿಪ್ಪ? ಹಾ. ಏನಾದ್ರಿಪ್ಪ? ಹಾ. ಹೌದು ಹೌದ್ರಿಪ್ಪ.
ಅವಾಗ ರೋಹಿತ್ ಹೋಗಿ ಕಾಡಿಗೆ ಹೋಗಿ ಹುಲ್ಲವನ್ನು ಕೆತ್ತಬೇಕಂತಿದ್ದ.
ಏನ್ ಮಾಡಿದನು? ಹೌದು ಹೌದು.
ಒಂದು ಹೊತ್ತಿನ ಮ್ಯಾಲ ಹುಲ್ಲು ಬೆಳೆದಿತ್ತು.
ಹೌದು.
ಹುಲ್ಲು ಕೊಯ್ಬೇಕಂತ ಹೇಳಿ ರೋಹಿತ ಮಗ ಹೋಗಿ ಹುಲ್ಲು ಕೊಯ್ತಿದ್ದ.
ಹೌದು.
ಅವಾಗ ಹೊತ್ತಿನೊಳಗೊಂದು ಏನಪ್ಪಾ ಅಂತ ಸರ್ಪಿತ್ತು.
ಹೊತ್ತಿನಾಗ.
ಸರ್ಪಿತ್ತು.
ಹೌದು.
ಸರ್ಪ ಬಂದ ಮಗನ ಕಚ್ಚಿ ಬಿಟ್ಟಿತು.
ಹೌದು.
ಮಗ ಆಗಿರ್ತಕ್ಕಂಥ ಅವನು ಗೋಳ ಹರಿದಿರ್ತಕ್ಕಂಥ ತಾಯಿಗರುವಾಯ್ತು.
ಹೌದು ಹೌದು.
ತಾಯಿ ಆಗಿರ್ತಕ್ಕಂಥ ಓಡಾಡಿ ಓಡಾಡಿ ಬರ್ತಾವ, ನನ್ನ ಮಗ ಎಲ್ಲಿ ಹೋಗ್ಯಾನ ಅಂತೇಳಿ.
ಅವಾಗ.
ಅವಾಗ ಹೊತ್ತಿನ ಬಾಜುಕ ಮಗ ಅಮ್ಮ ರೋಹಿತ ಮಲಗಿ ಬಿಟ್ಟಿದ್ದ.
ಹೌದು ಹೌದು.
ಅವಾಗ ಮಗನನ್ನ ಏನಪ್ಪಾ ಅಂತ ಕೇಳಿದ್ರೆ ತಾಯಿ ಆಗಿರ್ತಕ್ಕ ಹೆಗಲ ಮೇಲೆ ಹೊತ್ತುಕೊಂಡು ಏನ್ ಏನ್ ಮಾಡ್ಬೇಕ, ಮಣ್ಣು ಮಾಡ್ಬೇಕು ತಿಳ್ಕೊಂಡು ಎಲ್ಲಿ ಹೋಗ್ತಾಳಪ್ಪ ಅಂತ ಕೇಳಿದ್ರೆ ಸುಡಗಾಡಕ್ಕೆ ಹೋಗ್ತಾಳ, ಮಶಾನಕ್ಕೆ ಹೋಗ್ತಾಳ.
ಹೊತ್ಕೊಂಡು. ಹೌದು. ಹೌದು ಹೌದು. ಆಹಾ.
ಅಲ್ಲಿ ಯಾರಪ್ಪ ಅಂತ ಕೇಳಿದ್ರ ತನ್ನ ಗಂಡ ಆಗಿರ್ತಕ್ಕಂಥ ಸತ್ಯ ಹರಿಶ್ಚಂದ್ರ ಸುಡಗಾಡವನ್ನ ಕಾಯ್ತಿದ್ದ.
ಹೌದು ಹೌದಪ್ಪ.
ಸತ್ಯ ಹರಿಶ್ಚಂದ್ರ ಸುಡಗಾಡ ಕಾಯ್ತಿದ್ದ.
ಅವಾಗ.
ಯಪ್ಪ, ನನ್ನ ಮಗನ ಮಣ್ಣು ಮಾಡು ಅಂದಾಗ ಈ ಮಗನ ಮಣ್ಣು ಮಾಡ್ಬೇಕಾದ್ರೆ ನನಗೆ ದುಡ್ಡು ಬೇಕಂದ.
ಹೌದು. ಹೌದು.
ಅವಾಗ ಹೇಳ್ತಾಳ, ಏನಪ್ಪ ಅಂತ ನನಗ ಕೊಡ್ಲಾಕೆಪ್ಪ, ನಾ ಮತ್ತೊಬ್ಬರ ಮನೆಯಾಗ ಜೀತಾಗಿದ್ದಾನೆ.
ಏನತ್ರಿಪ್ಪ? ಹೌದು.
ಇವತ್ತೇನಪ್ಪ ನನ್ನ ಕೈಯಾಗ ಕೊಡ್ ನಿನ್ನ ಕೊಡ್ಬೇಕಂದ್ರ ಒಂದು ದುಡ್ಡು ಇಲ್ಲ ನನ್ನ ಕಡೆ.
ಹೌದು.
ಹೌದಲ್ಲ?
ಹೌದು.
ನನ್ನ ಮಗನಿಗೆ ಹಂಗಾರ ಮಾಡಿ ಮಣ್ಣು ಮಾಡುವ ತಂದ್ರು.
ಅವಾಗ.
ಅವಾಗ ತನ್ನ ಗಂಡ ಆಗಿರ್ತಕ್ಕಂಥ ಸತ್ಯ ಹರಿಶ್ಚಂದ್ರಗ ಆ ಹೆಂಡತಿ ಕೊಳ್ಳಾಗಿರ್ತಕ್ಕಂಥ ತಾಳಿ ಕಾಣಿತ್ತು.
ಹೌದು. ಹೌದು ಹೌದು.
ಯಾ ಗಂಡ ಮಕ್ಕಳಿಗೆ ಯಾರಿಗೂ ಕಾಣುವಂತ ತಾಳಿ ಯಾರಿಗೆ ಕಾಣಿತಪ್ಪ ಅಂತಂದ್ರ ಸುಡಗಾಡ ಕಾಯುವಂತ ಸತ್ಯ ಹರಿಶ್ಚಂದ್ರ ಕಾಣಿತ್ತು.
ಆಹಾ. ಹೌದು.
ಸತ್ಯ ಹರಿಶ್ಚಂದ್ರ ಕಾಣಿತ್ತು. ಅವಾಗ ತಾನವ, ನೋಡು, ನಿನ್ನ ಕೊರಳಾಗೊಂದು ತಾಳಿ ಐತಿ, ಆ ತಾಳಿಯನ್ನೇ ಬಿಚ್ಚು ಕೊಡು ಅಂದವ.
ಏನಂತ ಹೌದು? ಹೌದು. ಹೌದು ಹೌದಪ್ಪ ಹೌದು.
ಅವಾಗ ತಾರಾಮತಿ ತಿಳ್ಕೊಂಡ್ರು.
ಏನತ್ರಿಪ್ಪ?
ಏನ್ ತಿಳ್ಕೊತಾರಪ್ಪ ಅಂತಂದ್ರೆ, ಈ ನನ್ನ ತಾಳಿ ನನ್ನ ಗಂಡನ ಹೊರತು ಮತ್ತೊಬ್ಬರಿಗೆ ಕಾಣುವುದಿಲ್ಲ.
ಹೌದು.
ಯಾವತ್ತಿ ನನ್ನ ತಾಳಿ ಗೊತ್ತಿಲ್ಲಪ್ಪ ಅಂತಂದ್ರೆ ಇವ ಬ್ಯಾರೆದವ ಯಾರು ಅಲ್ಲ, ಸ್ವತಃ ಇವ ನನ್ನ ಗಂಡದನಂತ ತಿಳ್ಕೊಂಡು.
ಆಹಾ. ಹೌದು.
ಅವಾಗ ಏನಪ್ಪಾ ಅಂತ ಕೇಳ, ಸತ್ಯ ಹರಿಶ್ಚಂದ್ರ ಆಗಿರ್ತಕ್ಕಂಥ ತನ್ನ ಮಗನಿಗೆ ಏನ್ ಮಾಡ್ಯಾನಪ್ಪ ಅಂತ ಕೇಳಿದ್ರ ಬೆಂಕಿ ಹಚ್ಚಾನ.
ಆಹಾ. ಹೌದು.
ಎಲ್ಲಿ?
ಎಲ್ರಿಪ್ಪ?
ಕಾಶಿ ಪಟ್ಟಣದಾಗ.
ಸೊ ಹೌದು.
ಹೌದಲ್ಲ?
ಹೌದು.
ಕಾಶಿ ಪಟ್ಟಣದಾಗ ಸ್ಮಶಾನದೊಳಗೆ ಬೆಂಕಿ ಹಚ್ಚಾನ, ಸತ್ಯವನ್ನ ಬಿಡ್ಲಾರ್ದೆ ಬೆಂಕಿ ಹಚ್ಚಾನ ಮಗನಿಗೆ.
ಹಚ್ಚಿ.
ಆ ಹಚ್ಚಿರ್ತಕ್ಕಂಥ ಬೆಂಕಿ ಪುಣ್ಯಾತ್ಮರು ಇವತ್ತು ನಾಳೆ ಹೋಗಿ ನೀವು ನಾವೆಲ್ಲ ಹೋಗಿ ಕಾಶಿ ಪಟ್ಟಣಕ್ಕೆ ನೋಡಿದ್ರು ಸಹಿತ ಅಲ್ಲಿ ಏನಪ್ಪಾ ಅಂತ ಕೇಳಿದ್ರೆ ಅದೇ ಬೆಂಕಿ ಈಗ ಸದ್ಯಕ್ಕಾದ್ರೂ ಉರಿತೈತಿ.
ಹೌದು. ಹಾ. ಸಹಿತ. ಹೌದು.
ಅದೇ ಬೆಂಕಿ ಈಗ ಸದ್ಯಕ್ಕಾದ್ರೂ ಉರಿತೈತಿ.
ಆಹಾ.
ಅಲ್ಲಿ ಮತ್ತೊಬ್ಬರನ್ನ ಮಣ್ಣು ಮಾಡ್ಬೇಕಾರ, ಮತ್ತೊಬ್ಬರ ಸುಡ್ಬೇಕಾರ ಬ್ಯಾರೆ ಬೆಂಕಿ ಹೊಟ್ಟೆ ತರಂಗಿಲ್ಲ.
ಆಹಾ.
ಸುಡಗಾಡದೊಳಗಿರ್ತಕ್ಕಂಥ ತನ್ನ ಮಗನ ಮಣ್ಣ ಮಾಡಿರ್ತಕ್ಕಂಥ ಬೆಂಕಿ ಅದನ್ನೇ ತಗೊಂಡು ಮತ್ತೊಂದು ಹಚ್ತಾರ.
ಹೌದು. ಹೌದು ಹೌದಪ್ಪ, ಹೌದು ಹೌದು ಹೌದು.
ಈಗ ಸದ್ಯಕ್ಕಾದ್ರೂ ಆ ಬೆಂಕಿ ಹಂಗ ಐತಪ್ಪ ಅಂತಂದ್ರ ಇದು ಸತ್ಯ ಹರಿಶ್ಚಂದ್ರ ಸತ್ಯದಿಂದ ನಡೆದ ಈ ಸದ್ಯಕ್ಕೆ ಕಾಶಿ ಪಡೆದ ಬೆಂಕಿ ಉರಿಯತ್ತದೆ.
ಆಹಾ. ಹೌದು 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 ಹೌದು.
ಹೌದಲ್ಲ? ಹಂಗ ನೀವತ್ತಿನ ದಿವಸ ಸುಳ್ಳು ಅನ್ನತಕ್ಕಂಥದ್ದು ಭೂಮಿ ಮೇಲೆ ಏನು ಪವಾಡ ಮಾಡಿದ ಅಂತಕ್ಕಂಥದ್ದು ನಮ್ಮ ಅಕ್ಕವರಾಗಿರ್ತಕ್ಕಂಥ ಮುಂದಿನ ಪಳಕ್ಕೆ ಹೇಳ್ತಾರಂತಕ್ಕಂಥದ್ದು ಆತ್ಮವಿಶ್ವಾಸವನ್ನ ಇಟ್ಟು ಮುಂದಿನ ಪಾಳ್ಯಕ್ಕೆ ನಮ್ಮ ಅಕ್ಕವ್ರಿಗೆ ಹೆಂಗ ಮಾತಾಡ್ತಾರ, ಹೆಂಗ ಹಾಡ್ತಾರ ಮತ್ತ ನೋಡೋದೈತೆ ಶಿವಪ್ಪಣ್ಣ.
ಹೌದು. ಹೌದು. ಆತ್ಮವಿಶ್ವಾಸ. ಇಟ್ಟು. ಹೌದು ಹೌದು. ಹೌದು ಹೌದ್ರಿಪ್ಪ.
ಯಾಕಂದ್ರ ನಮ್ಮ ಅಣ್ಣನ ಬಳಗಕ್ಕೆಲ್ಲ ಜನಪದ ಬೇಕಾಗ್ಯಾವ, ನಮ್ಮ ತಾಯಿ ಬಳಗಕ್ಕೆಲ್ಲ ನೀತಿ ಧರ್ಮದ ಪಾಠ ಬೇಕು, ಆಚೆ ಕಡೆ ನಮ್ಮ ಹಿರಿಯರಿಗೆಲ್ಲ ಆಧ್ಯಾತ್ಮಿಕ ಬೇಕು.
ಹೌದು. ಹೌದು. ಹೌದು.
ಇದು ಹಾಡ್ಕಿ ಅಂದ್ರೆ ಹೆಂಗಪ್ಪ ಅಂತಂದ್ರೆ ಒಂದು ಕಿರಾಣಿ ಅಂಗಡಿ ಇದ್ದಂಗಿದು.
ಇದ್ದಾಗ ಇದ್ದಾಗ್ರಿಪ್ಪ.
ಎಲ್ಲಿ ಕೈ ಹಾಕ್ತಿ ಹಾಕ
ಆಹಾ, ಅಲ್ಲೊಂದು ಸಾಮಾನು ಸಿಕ್ಕೇ ಸಿಗ್ತದ.
ಸಿಕ್ಕೇ ಸಿಗ್ತದ.
ಹೌದು.
ನಿಮಗೆ ಯಾರ್ಯಾರಿಗೆ ಏನೇನು ಬೇಕು ಅದನ್ನೆಲ್ಲ ಇವತ್ತಿನ ದಿವಸ ಸೂರ್ಯ ಆಗು ಉದಯ ಆಗುವ ತನಕ ಆ ಕೊಟ್ಟ ನಿಮಗ ಅಮೃತವನ್ನು ಉಣಿಸ್ತೀವಿ ಅಂತಕ್ಕಂಥ ಮಾತು ನಿಮಗೆಲ್ಲರೂ ಕೈ ಮುಗಿದು ಹೇಳಿ ಸತ್ಯದಿಂದ ಮಾಳಿಂಗರಾಯ.
ಹೌದು. ಹೌದು. ಹೇಳುತ್ತ.